ಅಂಥ ಅದ್ಭುತವಾದ ಆ ಮಂತ್ರಣ ಮಾಡಿ ಆ ಮಂತ್ರಾಕ್ಷತೆಯನ್ನು ಕೊಟ್ಟರೆ, ಅದನ್ನು ತಲೆ ಮೇಲೆ ಧಾರಣೆ ಮಾಡಿದರೆ ಮಾರ್ಕಂಡೇಯರು ಹೇಳ್ತಾರೆ, ತೇ ಭಾವುಕ ನಿಕೇತನಾಹ ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿ ಆ ಆ ವಿಷಯವನ್ನು ಉತ್ಪಾದನೆ ಮಾಡಿದ್ದಾರೆ ಮಾರ್ಕಂಡೇಯರು ನೋಡಿ, ಇಲ್ಲಿಲ್ಲ ಅದು. ತೇ ಭಾವುಕ ನಿಕೇತನಾಹ ಅಂತ ಹೇಳ್ತಾರೆ. ಯಾರು ಆ ಮಂತ್ರಿತವಾದ ಮಂತ್ರಾಕ್ಷತೆ ಒಂದು ಕಾಳನ್ನ ತಲೆಯ ಮೇಲೆ ಧಾರಣೆ ಮಾಡ್ತಾರೆ, ನೂರು ಜನರ ಹೊಟ್ಟೆ ತುಂಬಿಸುವುದಕ್ಕಾಗಿ ಬೇರೆ ಪ್ರಯತ್ನ ಮಾಡಬಹುದು. ಆದರೆ ಮನಸ್ಸಿನಲ್ಲಿ ಭಕ್ತಿ ತುಂಬಲಿಕ್ಕೆ ಏನಿದೆ? ಮನಸ್ಸಿನಲ್ಲಿ ಪ್ರೀತಿ, ಹೆಂಡತಿಯನ್ನ ಹೆಂಡತಿಯನ್ನ ಪ್ರೀತಿಯಿಂದ ನೋಡಬೇಕು, ಮಕ್ಕಳನ್ನ ವಾತ್ಸಲ್ಯದಿಂದ ಕಾಣಬೇಕು, ಕರುಣೆ ಇರಬೇಕು, ದೊಡ್ಡವರಲ್ಲಿ ಗೌರವ ಇರಬೇಕು, ಭಕ್ತಿ ಇರಬೇಕು. ಇವೆಲ್ಲ ಪ್ರೀತಿಯ ಸ್ನೇಹದ ಮಜಲುಗಳು ಇವೆಲ್ಲ. ಅವೆಲ್ಲ ನಮ್ಮ ಮನಸ್ಸಿನಲ್ಲಿ ಬರಬೇಕು. ಇವೇ ನಮ್ಮ ಮನಸ್ಸಿನಲ್ಲಿ ಪ್ರೀತಿ. ಹೆಂಡತಿ ಅಂದ್ರೆ ಗಂಡನಿಗೆ ಪ್ರೀತಿ ಇಲ್ಲ, ಗಂಡ ಅಂದ್ರೆ ಹೆಂಡತಿಗೆ ಪ್ರೀತಿ ಇಲ್ಲ, ಮಕ್ಕಳ ಮೇಲೆ ಸ್ನೇಹ ಇಲ್ಲ, ಸಣ್ಣವರ ಮೇಲೆ ವಾತ್ಸಲ್ಯ ಕರುಣೆ ಇಲ್ಲ, ದೊಡ್ಡವರ ಮೇಲೆ ಗೌರವವಂತೂ ಇಲ್ಲವೇ ಇಲ್ಲ, ಧರ್ಮ ಕಾರ್ಯಗಳಲ್ಲಿ ಇಲ್ಲ. ಈ ತರಹದ ಪರಿಸ್ಥಿತಿ ನಮ್ದಿದೆ. ದುರ್ಭರವಾದ ಜೀವನ ನಮ್ದಾಗಿದೆ. ನಮ್ಮ ಮನಸ್ಸು ತುಂಬಬೇಕಾದ್ರೆ ಹೊಟ್ಟೆ ತುಂಬಲಿಕ್ಕೆ ಇದೆ ಬೇಕಾದಷ್ಟು, ಮನಸ್ಸು ತುಂಬಲಿಕ್ಕೆ ಏನಿದೆ? ಮನಸ್ಸು ತುಂಬಲು ಇದ್ದದ್ದು ಒಂದೇ, ಅದು ಮಂತ್ರಾಕ್ಷತೆ. ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡಬೇಕಾದ್ರೆ ಆ ತರಹದ ಭಾವನೆ ನಮಗೆ ಇರಲಿ, ಆ ತರಹದ ಭಕ್ತಿ ಇರಲಿ ಅಂಥೇಳಿ ಮತ್ತೆ ಮತ್ತೆ ಎರಡನೇ ಸಲ ಮೂರನೇ ಸಲ ಬರೋ ಕಾರಣ ಇಲ್ಲ. ಒಂದು ಬಾರಿ ತೆಗೆದುಕೊಂಡ್ರೆ ಮುಗಿದೋಯ್ತು. ಒಂದು ಬಾರಿ ಸ್ಮರಣೆ ಸಾಲದೆ ಇದಾಗೆ ಒಂದು ಸಲ ಸ್ವೀಕಾರ ಸಾಕಾಗೋದಿಲ್ವಾ ಮಂತ್ರಾಕ್ಷತೆಯದ್ದು? ಎಲ್ಲ ತರಹದ ದುಃಖಗಳು ದೂರವಾಗ್ತದೆ, ಎಲ್ಲ ತರಹದ ಪಾಪಗಳು ದೂರವಾಗ್ತದೆ, ಎಲ್ಲ ತರಹದ ಅಸಮಾಧಾನಗಳು ದೂರವಾಗ್ತದೆ. ನೀವು ಪರೀಕ್ಷೆ ಮಾಡಿ ನೋಡಿ, ಪರೀಕ್ಷೆ ಮಾಡಬೇಡಿ, ಎರಡೂ ಹೇಳ್ತೇನೆ. ಪರೀಕ್ಷೆ ಮಾಡಿ ನೋಡಿ, ಪರೀಕ್ಷೆ ಮಾಡಬೇಡಿ. ಅರ್ಥಾತ್ ಮಂತ್ರಾಕ್ಷತೆಯನ್ನು ಇಸ್ಕೊಂಡ ಮೇಲೆ ಆಗುವ ಬದಲಾಗುವ ಭಾವನೆಗಳನ್ನು ಗಮನಿಸಿ ನೀವು. ಮನುಷ್ಯನ ಮನಸ್ಸಿನಲ್ಲಿ ಎಷ್ಟು ಸಂತೋಷ ತುಂಬುತ್ತದೆ, ಎಷ್ಟು ಆನಂದ ತುಂಬುತ್ತದೆ, ಸ್ನೇಹ, ಭಕ್ತಿ, ವೈರಾಗ್ಯ, ಜ್ಞಾನ, ಈ ಭಾವನೆಗಳು ಮನಸ್ಸಿನಲ್ಲಿ ಬರಬೇಕಾದ್ರೆ ಮಂತ್ರಾಕ್ಷತೆ ಬೇಕು. ಅದು ವ್ಯರ್ಥನ ಮಂತ್ರಾಕ್ಷತೆ ಅಲ್ಲ, ಅದರಷ್ಟು ಸಾರ್ಥಕವಾದದ್ದು ಮತ್ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಇದು ಮಂತ್ರಾಕ್ಷತೆಯ ವೈಭವ ಅಂತ ಹೇಳ್ತಾರೆ. ಇನ್ನು ಗುರುಗಳ ವೈಭವವಂತೂ ಪರಮ ಪರಮ ಅದ್ಭುತ. ಶ್ರೀಮಠದಲ್ಲಿ ಎರಡು ಉತ್ಸವಗಳು, ಅದು ಒಂದು ಚಾತುರ್ಮಾಸ್ಯ, ಮತ್ತೊಂದು ಮಹಾಸಮಾರಾಧನೆ. ಮಹಾಸಮಾರಾಧನೆ ಅದು ಮೂರು ದಿವಸ ಇದ್ರೂ ಕೂಡ ಏನದ್ಭುತವಾಗಿರತಕ್ಕಂತಹ ವಾತಾವರಣ ಅಲ್ಲಿ ನೆಲೆಗೊಂಡಿರ್ತದೆ ಅಂತಂದ್ರೆ ಅದನ್ನ ಆಲೋಚನೆ ಮಾಡಲಿಕ್ಕೆ ಸರ್ವಥಾ ಸಾಧ್ಯವಿಲ್ಲ, ವರ್ಣನೆ ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಒಂದು ವಿಚಿತ್ರವಾದ ವಿಷಯವನ್ನು ತಿಳಿಸ್ತಾರೆ. ಸತ್ಯನಿಧಿ ತೀರ್ಥ ಶ್ರೀಪಾದಂಗಳವರ ಮಹಾಸಮಾರಾಧನೆಯಲ್ಲಿ ನಡೆದ ಒಂದು ಕಥೆಯನ್ನು ನಮ್ಮ ಕಣ್ಣಿನ ಮುಂದೆ ತಂದಿಡ್ತಾರೆ. ಅಲ್ಲಿ ಹತ್ತು ಸಾವಿರ ಜನ ಸೇರಿದ್ದಾರಂತೆ. ಹತ್ತು ಸಾವಿರ ಜನಕ್ಕೆ ಬಳಸಲಿಕ್ಕೆ ಜನ ಅದರ ಲೆಕ್ಕ ಕೊಟ್ಟಿದ್ದಾರೆ, ನೂರು ಜನ ಬಳಸಲಿಕ್ಕೆ ಇದ್ದಾರಂತೆ. ಆಗಬಹುದಾ?
ಹತ್ತು ಸಾವಿರ ಜನರಿಗೆ ನೂರು ಜನ ಬಡಿಸ್ತಾ ಇದ್ದಾರಂತೆ. ಆ ನೂರು ಜನ ಬಡಿಸೋರಿಗೆ ಒಬ್ಬೊಬ್ಬರು ಒಂದೊಂದು ಕೇಳ್ತಾ ಇದ್ದಾರಂತೆ. ಒಬ್ಬರು ಪಾಯಸ ಕೇಳಿದ್ರೆ ಮತ್ತೊಬ್ಬರು ಮತ್ತೊಬ್ಬರು ಉಂಡಿ ಕೇಳಬೇಕು, ಇನ್ನೊಬ್ಬರು ಬಾಸುಂದಿ ಕೇಳಬೇಕು, ಮತ್ತೊಬ್ಬರು ಹುಳಿ ಕೇಳಬೇಕು, ಮತ್ತೊಬ್ಬರು ಅನ್ನ ಕೇಳಬೇಕು, ಇನ್ನೊಬ್ಬರು ಮಜ್ಜಿಗೆ ಕೇಳಬೇಕು. ಯಾರಿಗೆ ಅಂದ್ರೆ ಅಲ್ಲಿ ಬಂದ ಬ್ರಾಹ್ಮಣನ ಆರಾಧನೆ ಹೇಗಾಯಿತು ಅಂತ ಅನ್ನೋದನ್ನು ಎಷ್ಟು ಅದ್ಭುತವಾಗಿ ಚಿತ್ರಣ ಮಾಡಿದ್ದಾರೆ ಅಂತ ಅಂದ್ರೆ, ಯಾವ ಕ್ಷಣದಲ್ಲಿ ಯಾರು ಏನ್ ಕೇಳ್ತಾರಲ್ಲ ಹೀಗೆ ಹೋಗಿ ಹಾಗೆ ಬರ್ತಾ ಇದ್ರಂತೆ. ಒಂದು ಕ್ಷಣದಲ್ಲಿ ಅವರಿಗೆ ಬೇಕಾದ ಪದಾರ್ಥ ಅವರ ಎಲೆಯಲ್ಲಿ ಇರ್ತಾ ಇತ್ತಂತೆ. ಆ ನೂರು ಜನ ಬಡಿಸುವವರು ಆ ರೀತಿಯಾದ ವಾಯುವೇಗದಲ್ಲಿ ಅವರು ಬಡಿಸ್ತಾ ಇದ್ರು ಅಂತ ಹೇಳ್ತಾರೆ. ಪುರತೋ ಯತ್ರ ಸಮಸ್ತೃತೇಷು ದಕ್ಷಾಃ ತ್ವರೆಯಾ ಪರಿವೇಶಗಂ ಬಭೂವುಹು ಶತಸಂಖ್ಯಾ ಪುರುಷಾಃ ಸಮೀರ ವೇಗಾಃ. ಅಷ್ಟು ವೇಗದಿಂದ ಅವರಿಗೆ ಬೇಕಾದ ಪದಾರ್ಥಗಳನ್ನು ತಂದು ಅವರ ಎಲೆಯಲ್ಲಿ ಹಾಕ್ತಾ ಇದ್ರಂತೆ. ಈ ರೀತಿ ಇದು ಒಂದೇ ಸಲ ಯುಗಪತ್ ಹತ್ತು ಸಾವಿರ ಜನ ಊಟ ಮಾಡಿದ್ದು ಯಾವಾಗ, ಎಷ್ಟು ಪಂಕ್ತಿಯಲ್ಲಿ? ಒಂದು ಪಂಕ್ತಿಯಲ್ಲಿ ಹತ್ತು ಸಾವಿರ ಬ್ರಾಹ್ಮಣರ ಭೋಜನ ಆಯ್ತಂತೆ. ನೂರು ಜನ ಅವರಿಗೆ ಬಡಿಸೋದಕ್ಕಾಗಿ ಸಿದ್ಧರಾಗಿದ್ದಾರಂತೆ. ಅವರಿಗೆ ಬೇಕಾದ ಪದಾರ್ಥ ಒಂದು ಕ್ಷಣದಲ್ಲಿ ಅಲ್ಲಿ ಸಿದ್ಧವಾಯ್ತಂತೆ. ಭೂವೈಕುಂಠ, ವೈಕುಂಠ ಅಂದ್ರೆ ಇದೇ ತಾನೇ. ಕೇಳಿದ ಕ್ಷಣದಲ್ಲಿ ನಮ್ಮ ಅಪೇಕ್ಷೆ ಈಡೇರಿದರೆ ಅದೇ ವೈಕುಂಠ. ಆದರೆ ಇಲ್ಲಿ ಹಾಗೆ ವರ್ಣನೆ ಮಾಡಿದ್ದಾರೆ, ಕ್ಷಣದಲ್ಲಿ ಅವರಿಗೆ ಆ ಆಹಾರ ಪದಾರ್ಥ ಸಿದ್ಧವಾಗ್ತಾ ಇತ್ತು. ಈ ರೀತಿಯಾಗಿ ಬ್ರಾಹ್ಮಣರ ಸಮಾರಾಧನೆಯಲ್ಲಿ ನಡೆದು ಹೋಯಿತು ಅಂತ ಅನ್ನೋದನ್ನು ತುಂಬಾ ಅದ್ಭುತವಾದ ರೀತಿಯಲ್ಲಿ ತಿಳಿಸ್ತಾರೆ. ಇದು ಶ್ರೀಮಠದ ಬೇರೆ ಬೇರೆ ವೈಭವ. ಆದರೆ ಪ್ರಧಾನ ಪ್ರತಿಮೆಗಳ ವಿಷಯವನ್ನು ಮಾತ್ರ ಮೂರು ಒಂದು ಎರಡು ಒಂದು ನಾಲ್ಕೈದು ನಿಮಿಷದಲ್ಲಿ ನಾವು ತಿಳಿಯೋಣ. ದಿಗ್ವಿಜಯ ರಾಮಚಂದ್ರ ದೇವರ ದರ್ಶನವನ್ನು ನಾವು ಮಾಡಿಕೊಳ್ಳುತ್ತೇವೆ. ಸ್ತೋತ್ರದಲ್ಲಿಯ ಕ್ರಮದಿಂದ ನಾನಿಲ್ಲಿ ಹೇಳ್ತೇನೆ. ಒಂದೊಂದು ಪ್ರತಿಮೆಯ ದರ್ಶನದಿಂದ ಅತಿ ವಿಶಿಷ್ಟವಾಗಿರ್ತಕ್ಕಂತಹ ಫಲಗಳಿವೆ. ಈಪ್ಸಿತ ಯಥಾಯೋಗ್ಯ ಸರ್ವ ದಿಗ್ವಿಜಯ ಪ್ರಾಪ್ತ್ಯರ್ಥಂ ದಿಗ್ವಿಜಯ ರಾಮ ಶ್ಲೋಕ, ಆ ಅಷ್ಟಾವಿಂಶತಿ ಮೂರ್ತಿ ಸ್ತೋತ್ರವನ್ನು ಸತ್ಯಸಂಧ ತೀರ್ಥ ಶ್ರೀಪಾದಂಗಳವರು ರಚನೆ ಮಾಡಿದ್ದಾರೆ. ಎಷ್ಟು ಪರಮ ಪವಿತ್ರವಾದ ಸ್ತೋತ್ರ ಅಂತ ಅಂದ್ರೆ, ಸತ್ಯಸಂಧ ತೀರ್ಥ ಶ್ರೀಪಾದಂಗಳವರು ಎಂಥ ಪವಿತ್ರಾತ್ಮರು ಅಂತ ಅಂದ್ರೆ ಅದನ್ನ ಆಲೋಚನೆ ಮಾಡಲಿಕ್ಕೆ, ವರ್ಣನೆ ಮಾಡಲಿಕ್ಕೆ ಸರ್ವಥಾ ನಮಗೆ ಸಾಧ್ಯ ಇಲ್ಲ. ಅವರ ಒಂದೊಂದು ಕಾವ್ಯವನ್ನು ನೋಡಿದರೆ ಅವರ ಭಕ್ತಿ ಎಂಥ ಅದ್ಭುತವಾದ ಪ್ರತಿಮೆಗಳನ್ನು ನೋಡಿ ಎಷ್ಟು ಸುಂದರವಾಗಿ ಅದನ್ನ ಸೆರೆ ಹಿಡಿದಿದ್ದಾರೆ. ನಮ್ಮ ಪ್ರಶ್ನಾಚಾರ್ಯ ಮಹಿಷಿಯವರು ಸೆರೆ ಹಿಡಿದಿದ್ದು ಎಷ್ಟು ಅದ್ಭುತವಾದ ಪ್ರತಿಮೆಗಳು, ಎಷ್ಟು ಸುಂದರವಾದ ಪ್ರತಿಮೆಗಳು ನೋಡ್ತಾ ಇದ್ರೆ ಮುಂದೆ ಹೋಗಬೇಕು ಅಂತ ಅನ್ಸೋದಿಲ್ಲ, ಅದನ್ನೇ ನೋಡ್ತಾ ಇರಬೇಕು ಅಂತ ಅನಿಸ್ತದೆ. ಅನೇಕ ಯುವಕರು ಅದನ್ನು ವ್ಯವಸ್ಥೆ ಮಾಡುವ ಅನೇಕ ಯುವಕರು ಅದನ್ನೇ ಹೇಳಿದರು. ಎಷ್ಟು ಅದ್ಭುತವಾದ ಪ್ರತಿಮೆಗಳಿವೆ, ಎಷ್ಟು ಸುಂದರವಾದ ಪ್ರತಿಮೆಗಳಿವೆ. ಇಂತಹ ಪ್ರತಿಮೆಗಳನ್ನು ನಾವು ನೋಡ್ತೇವೆ. ವ್ಯಾಸಮೂರ್ತಿಯನ್ನು ನೋಡಿ, ಎಲ್ಲ ಪ್ರತಿಮೆಗಳು ಎಷ್ಟು ಅದ್ಭುತವಾಗಿ ಸುಂದರವಾದ ಮನಸ್ಸಿಗೆ ಪ್ರಸಾದ, ಮನಸ್ಸಿನಲ್ಲಿ ಪ್ರಸಾದ ತುಂಬುವ ಅತ್ಯದ್ಭುತವಾದ ಪ್ರತಿಮೆಗಳು. ಅದರಲ್ಲಿ ದಿಗ್ವಿಜಯ ರಾಮಚಂದ್ರ ಏನ್ ಕೊಡ್ತಾನೆ, ಏನ್ ದೇವರು ಎಲ್ಲ ಏನ್ ಕೊಡ್ಬೇಕು? ಒಂದೊಂದು ಒಬ್ಬೊಬ್ಬರಿಗೆ ನಾವು ತಿಳಿಯೋದಾದ್ರೆ ಎಲ್ಲವೂ ಎಲ್ಲವನ್ನೂ ಕೊಡ್ತಾರೆ. ಈಪ್ಸಿತ ಯಥಾಯೋಗ್ಯ ಸರ್ವ ದಿಗ್ವಿಜಯ ಪ್ರಾಪ್ತ್ಯರ್ಥಂ. ದಿಗ್ವಿಜಯ ರಾಮ ನಾವು ಯಾವ ದಿಕ್ಕಿಗೆ ಹೋದರೂ ನಮಗೆ ವಿಜಯ ಸಿಗಬೇಕು. ನಮಗೇನು ವಿಜಯ, ನಾವೇನು ವಾದ ಮಾಡ್ತೀವ, ನಾವೇನು ಯುದ್ಧಕ್ಕೆ ಹೋಗ್ತೀವ ಅಂತ ನಾವು ಅನ್ಕೊಳ್ಬಹುದು ಅಲ್ಲ. ಆದರೆ ನಾನು ಒಂದು ಊರಿಗೆ ಹೋದರೆ ನನಗೆ ಮಡಿಲಿ ಅಡಿಗೆ ಬೇಕು. ನನಗೆ ಯಾವುದೋ ಊರಿಗೆ ಹೋಗಿದ್ದೇನೆ, ಹೇಗೆ ಸಿಗ್ಬೇಕು ನನಗೆ? ನನಗೆ ಬೇಕಾದ ಕೆಲಸ ಆಗ್ಬೇಕು. ನಾನು ಯಾವ ದೇಶಕ್ಕೆ ಹೋಗಿದ್ದೇನೆ, ಯಾವ ಕೋಶಕ್ಕೆ ಹೋಗಿದ್ದೇನೆ, ಎಲ್ಲೆಲ್ಲೇ ಹೋಗ್ತೇವೆ ನಾವು, ಯಾವ್ದ್ಯಾವುದೋ ದೇಶಕ್ಕೆ ಹೋಗ್ತೇವೆ, ಅಪರಿಚಿತವಾದ ಪ್ರದೇಶಕ್ಕೆ ಹೋಗ್ತೇವೆ. ನಾನು ಅಂದುಕೊಂಡ ಕೆಲಸ ಆಗ್ಬೇಕಾದ್ರೆ ಯಾರು ಮಾಡಿಸೋದು ಆ ಕೆಲಸ? ದಿಗ್ವಿಜಯ ರಾಮದೇವರಿಗೆ ಪ್ರಾರ್ಥನೆ ಮಾಡಿ, ಸ್ವಾಮಿ ಇಂಥ ಅಪರಿಚಿತವಾದ ಪ್ರದೇಶಕ್ಕೆ ಹೋಗ್ತೇನೆ, ನನ್ನ ಕೆಲಸ ವಿಜಯವಾಗಬೇಕು, ಅದು ನಿನ್ನ ಕೆಲಸ, ನನ್ನ ಕೆಲಸ ಅಲ್ಲ ಅಂತ ದೇವರಿಗೆ ಒಪ್ಪಿಸಿ ಹೋಗಿ ಆ ಕೆಲಸ ನಿಶ್ಚಿತವಾಗಿ ಆಗ್ತದೆ. ಅಂಥ ಅದ್ಭುತವಾದ ಫಲವನ್ನು ನೀಡುವ ಆ ದೇವತೆ ದಿಗ್ವಿಜಯ ರಾಮಚಂದ್ರ. ಮೂಲ ರಾಮಚಂದ್ರ ಯಥಾಯೋಗ್ಯ ಆನಂದ ಪ್ರಾಪ್ತ್ಯರ್ಥಂ ಮೂಲರಾಮ, ಇದರ ಮುಂದಿನದು ಯಥಾಯೋಗ್ಯ ಆನಂದ ಪ್ರಾಪ್ತ್ಯರ್ಥಂ ಮೂಲರಾಮ. ನಮಗೆ ಯೋಗ್ಯವಾದ ಆನಂದ ನಮಗೆ ಸಿಗಬೇಕು. ಇವತ್ತು ಎಲ್ಲಿ ಸಿಗ್ತಾ ಇದೆ ಆನಂದ? ನಮಗೆ ಆನಂದ ಸಿಗ್ತಾ ಇದೆಯಾ? ಸರಿಯಾಗಿ ಊಟ ಮಾಡಿ ಆನಂದ ಪಡೀಲಿಕ್ಕೆ ಆಗ್ತಾ ಇಲ್ಲ. ಒಳ್ಳೆ ಅಡಿಗೆ ಮಾಡಿರ್ತಾರೆ ತಾಯಿ, ಹೆಂಡತಿ. ಆದರೆ ಹೇಗಿದೆ ಅಡಿಗೆ ಅಂತ ಕೇಳಿದಾಗ ಅದು ಹೇಗಿದೆ ಅಂತ ಗೊತ್ತಾಗೋದಿಲ್ಲ. ಉಪ್ಪಿದೆಯೋ, ಖಾರ ಹೆಚ್ಚಾಗಿದೆಯೋ, ಹುಳಿಯಾಗಿದೆ, ಏನೇನೇನೋ ನಾಲಿಗೆ ಮೇಲೆ ಇದ್ರೆ ಅಲ್ಲ, ಅದು ಅದು ಗಂಟಲಿಗೆ ಹೋಗ್ಬಿಡ್ತದೆ. ಯಾಕೆ ಬೇಗ ಯಾವ ಸುಖವೂ ಇಲ್ಲ, ಯಾವ ಆನಂದವೂ ಇಲ್ಲ ನಮಗೆ. ಆರೋಗ್ಯವೂ ನಮಗೆ ಬೇಕಾಗಿಲ್ಲ. ನಮಗೆ ಬೇಕಾದದ್ದೊಂದೇ ಹಣ. ಏನಿದೆ ಆಶ್ಚರ್ಯ ಅನಿಸ್ತದೆ ನಿಜವಾಗಿ. ಎಲ್ಲರೂ ಸಂಪಾದನೆ ಮಾಡಬೇಕು ಅಂತ ಅನಿಸ್ತದೆ. ಎಷ್ಟು ವೈರಾಗ್ಯ ಅಂದರೆ ನಮಗೆ ಹಣ ಸಂಪಾದನೆ ಮಾಡಬೇಕಾದ್ರೆ ನಮ್ಮ ಆರೋಗ್ಯ ನಮಗೆ ಬೇಕಾಗಿಲ್ಲ, ನಮ್ಮ ಸುಖ, ನಮ್ಮ ಆನಂದ ನಮಗೆ ಬೇಕಾಗಿಲ್ಲ, ಯಾವುದೂ ಬೇಕಾಗಿಲ್ಲ. ನಮಗೆ ಎಲ್ಲವನ್ನೂ ಕಡೆ ಕಾಣಿಸ್ತೇವೆ. ನಾವೇ ಬೇಕಾಗಿಲ್ಲ. ಕಿಂ ಪುನಃ ಹಣ ಒಂದಿದ್ದರೆ ನಾನೂ ನನಗೆ ಬೇಕಾಗಿಲ್ಲ. ಹಾಗೆ ಇದ್ದೇವೆ. ಬೇಡ, ನಮಗೆ ಯೋಗ್ಯವಾದ ಆನಂದ ನಮಗೆ ಸಿಗಬೇಕಾಗಿದೆ, ಅವನ್ನೆಲ್ಲ ಬಿಡಬೇಕಾಗಿದೆ. ರಾಮಚಂದ್ರ ದೇವರ ದರ್ಶನವನ್ನು ಮಾಡಿಕೊಳ್ಳೋಣ ನಾಳೆಗೆ, ಮಾಡಿಕೊಂಡು ಪ್ರಾರ್ಥನೆ ಮಾಡೋಣ. ಸೀತಾದೇವಿ ಸೀತಾಂ ಜನಕ ಸಂಜಾತಾಂ ವಾತಾಂಶಾನಂದ ಸನ್ನುತಾಂ ಗೀತಾಂ ವೇದೈರ್ ಗುಣಪುರಾತಾಂ ಖ್ಯಾತಾಂ ವಂದೇ ಹರೌ ರತಾಂ. ಸತ್ಯಸಂಧ ತೀರ್ಥರು ಪೂಜೆ ಮಾಡ್ತಾ ಇರಬೇಕಾದ್ರೆ ಸೀತಾದೇವಿಗೆ ಒಂದು ಹೂ ಕಡಿಮೆ ಬಿತ್ತಂತೆ. ಎಂಥ ಮಹಾನುಭಾವರು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಎಲ್ಲ ಮಹಾನು ಮಹಾದೇವ ಮಹಾಮಹಾದೇವತೆಗಳ ಪ್ರತಿಮೆಗಳ ಸ್ತೋತ್ರವನ್ನು ಮಾಡಿದ್ದಾರೆ. ಸೀತಾದೇವಿಯ ಸ್ತೋತ್ರವನ್ನು ಎಷ್ಟದ್ಭುತವಾಗಿ ಅವರು ಮಾಡಿದ್ದಾರೆ. ಸೀತಾಂ ಜನಕ ಸಂಜಾತಾಂ ವಾತಾಂಶಾನಂದ ಸನ್ನುತಾಂ. ಯಾರು ಪೂಜೆ ಮಾಡಿದ್ದು ಈ ಸೀತಾದೇವಿಯನ್ನ?
ಯಾರು ಪೂಜೆ ಮಾಡಿದ್ದು? ವಾತಾಂಶ ಆನಂದ ಸನ್ನುತಾಂ. ಶ್ರೀಮದಾಚಾರ್ಯರು ಪೂಜೆ ಮಾಡಿದ್ದಾರೆ, ಬ್ರಹ್ಮದೇವರು ಪೂಜೆ ಮಾಡಿದ್ದಾರೆ. ಚತುರ್ಯುಗ ಮೂರ್ತಿ ಚತುರ್ಮುಖ ಬ್ರಹ್ಮಕರಾರ್ಚಿತ ಅಂತ ನಾವು ಕೇಳ್ತೇವೆ. ಅಂಥ ದಿವ್ಯವಾದ ಲಕ್ಷ್ಮೀದೇವಿಯ ಸಮಗ್ರ ಸನ್ನಿಧಾನ ಇರುವ ಪ್ರತಿಮೆ ಆ ಸೀತಾದೇವಿಯ ಪ್ರತಿಮೆ. ಏನ್ ಸಿಗಬೇಕು ನಮಗೆ? ಸೀತಾದೇವಿ ಏನ್ ಕೊಡ್ತಾಳೆ? ಏನಿದೆ ಸೀತಾದೇವಿ ಹತ್ರ ಕೊಡೋದಕ್ಕಾಗಿ? ಹರಿ ರತಿ, ದೇವರಲ್ಲಿ ರತಿ ಅವಳಿಗಿದ್ದಷ್ಟು ಮತ್ತೆ ಯಾರಿಗೂ ಇಲ್ಲ. ನಮಗೂ ದೇವರಲ್ಲಿ ರತಿ ಬೇಕು. ಯಾರಿಗೆ ಕೇಳಬೇಕು? ಆ ಸೀತಾದೇವಿಯನ್ನ ಕೇಳಿದರೆ ಆ ಸುಂದರವಾದ ಪ್ರತಿಮೆಗಳನ್ನ ಎರಡು ಕಣ್ಣಿನಿಂದ ನೋಡಿದರೂ ಸಾಕು ನಾವು. ಮಹಾನುಭಾವರು ಸಾವಿರ ಕಣ್ಣು ಮಾಡಿಕೊಂಡು ನೋಡ್ತಾರೆ, ಎರಡು ಕಣ್ಣಿನಿಂದ ನಮಗೆ ಶಕ್ತಿ ಇಲ್ಲ. ಇದ್ದ ಎರಡು ಕಣ್ಣುಗಳಿಂದ ತುಂಬಿ ಆ ಪ್ರತಿಮೆಯನ್ನ ನೋಡಿ ದೇವರಲ್ಲಿ ಭಕ್ತಿ ಕೊಡುತ್ತಾಯಿ. ಕವಳ ತಾಯಿ, ಕವಳ ಅಮ್ಮ ಕೇಳಬೇಕಲ್ಲ ಆ ಲಕ್ಷ್ಮೀದೇವಿಗೆ ಕವಳ ತುತ್ತು ಕೊಡು, ಏನ್ ತುತ್ತು ಕೊಡು? ಹರಿರತಿ, ಆ ಭಗವಂತನಲ್ಲಿ ಆಸಕ್ತಿಯನ್ನು ಒಂಚೂರು ಕೊಡು, ನನ್ನ ಹತ್ರ ಏನೂ ಇಲ್ಲ, ಅದು ನಿಲ್ ಶೂನ್ಯ ಆಗಿಬಿಟ್ಟಿದ್ದೇನೆ, ಅದೊಂದು ಕೊಡು ಅಂತ ಕೇಳಬೇಕು ಅಂತ ಹೇಳ್ತಾರೆ. ಹೀಗೆ ಎಲ್ಲಾ ಪ್ರತಿಮೆಗಳ ಅತ್ಯದ್ಭುತವಾದ ಮಹಿಮೆ ಇದೆ. ವಂಶರಾಮಚಂದ್ರ ದೇವರು ಮತ್ತು ಪ್ರಸನ್ನ ವಿಠಲ, ಅದು ಮಾಧವ ತೀರ್ಥರಿಗೆ ಮತ್ತು ಅಕ್ಷೋಭ್ಯ ತೀರ್ಥರಿಗೆ ಒಲಿದ ಪ್ರತಿಮೆಗಳು. ಅಕ್ಷೋಭ್ಯ ತೀರ್ಥರ ಕಾಲದಲ್ಲಿ ಒಂದು ವಿಚಿತ್ರವಾದ ಘಟನೆಯಾಯಿತು. ಸ್ನಾನ ಮಾಡಿದ್ದಾರೆ ಅಕ್ಷೋಭ್ಯ ತೀರ್ಥರು, ಜಪ ಮಾಡೋದಕ್ಕಾಗಿ ಕೂತಿದ್ದಾರೆ. ಆ ಸಂದರ್ಭದಲ್ಲಿ ವಂಶರಾಮ ಮತ್ತು ವಿಠಲನ ಪ್ರತಿಮೆಗಳನ್ನ ಎಲ್ಲಿ ಇಡಬೇಕು ಅಂತ ಅವರಿಗೆ ಮನಸ್ಸಿನಲ್ಲಿ ಚಿಂತೆಯಾಗಿದೆ. ಆ ಸಂದರ್ಭದಲ್ಲಿ ಶ್ರೀಮದಾಚಾರ್ಯರು ಬಂದ್ರಂತೆ. ಎಂಥ ದಿವ್ಯವಾದ ಕಥೆಯನ್ನ ಕಾವ್ಯಗಳಲ್ಲಿ ಹೇಳ್ತಾರೆ, ಎಂಥ ಅದ್ಭುತವಾದ ಇತಿಹಾಸವನ್ನ ಕಾವ್ಯದಲ್ಲಿ ನಮಗೆ ತಿಳಿಸ್ತಾರೆ. ಆ ಕ್ಷಣದಲ್ಲಿ ಶ್ರೀಮದಾಚಾರ್ಯರು ಬಂದ್ರಂತೆ. ಶ್ರೀಮದಾಚಾರ್ಯರು ಬಂದು ಎಲ್ಲ ಪ್ರತಿಮೆಗಳನ್ನ ತೆಗೆದು ಕ್ರಮವಾಗಿ ಎಲ್ಲ ಪ್ರತಿಮೆಗಳನ್ನಿಟ್ಟು ಕೆಳಗಡೆಗೆ ವಂಶರಾಮ ಪ್ರಸನ್ನ ವಿಠಲ ದೇವರನ್ನಿಟ್ಟು ದೇವರ ಪೂಜೆಯನ್ನ ಮಾಡಿ ದೇವತೆಗಳನ್ನ ಭುಜಂಗಿಸಿ ಆಮೇಲೆ ತಾವು ತೀರ್ಥ ತೆಗೆದುಕೊಂಡು ಅಕ್ಷೋಭ್ಯ ತೀರ್ಥರಿಗೆ ತೀರ್ಥವನ್ನು ಕೊಟ್ಟು ಅಲ್ಲಿರುವ ಸದ್ಭಕ್ತರಿಗೆಲ್ಲ ತೀರ್ಥವನ್ನು ಕೊಡ್ತಾರಂತೆ, ಕಣ್ಮರೆಯಾಗಿಬಿಟ್ಟು. ಹೀಗಾಗಿ ಶ್ರೀಮನ್ ಮಧ್ವಾಚಾರ್ಯ ಕರಾರ್ಚಿತ ಅಂತ ಆ ಪ್ರತಿಮೆಗಳಿಗೆ ಹೇಳ್ತಾರೆ. ಅಕ್ಷೋಭ್ಯ ತೀರ್ಥರ ಮೇಲೆ ಎಂಥ ಅನುಗ್ರಹವನ್ನು ಮಾಡಿದ್ರು ನೋಡಿ. ಯಾವಾಗಲೂ ಹೋಗ್ಬಿಟ್ಟಿದ್ದಾರೆ, ಗುರುಗಳ ಹತ್ರ ಹೋಗಿದ್ದಾರೆ. ಒಂದು ರೂಪದಿಂದ ಬಂದು ನಮ್ಮ ಶಿಷ್ಯರಿಗೆ, ನಮ್ಮ ಶಿಷ್ಯರು ಅಂದ್ರೇನು, ಸಾಕ್ಷಾತ್ ಶಿಷ್ಯರು ಎತ್ತು, ಆ ಎತ್ತು ಮುಂದೆ ಬರೋದಿದೆ ಎತ್ತುವುದಕ್ಕಾಗಿ, ಶ್ರೀಮದಾಚಾರ್ಯರ ಸಿದ್ಧಾಂತವನ್ನು ಎತ್ತುವುದಕ್ಕಾಗಿ ಏನಾಗಬೇಕು? ಎತ್ತು ಆಗಬೇಕು. ಎತ್ತಾಗಿ ಅದೊಂದು ವಿಚಿತ್ರವಾದ ಘಟನೆ ಒಂದು ಇತಿಹಾಸದಲ್ಲಿದೆ, ಒಂದು ಕಾವ್ಯದಲ್ಲಿದೆ. ಎತ್ತೆಲ್ಲಿ ಹೋಯಿತು ಅಂತ ಕೆಲವರು ಪ್ರಶ್ನೆ. ಎಲ್ಲ ಆಯ್ತು, ಶ್ರೀಮದಾಚಾರ್ಯ ಬದರಿಗೆ ಹೋದರು, ಇವರೆಲ್ಲ ಸಂಸ್ಥಾ, ಎತ್ತೆಲ್ಲಿ ಹೋಯಿತು ಅಂತ ಚಿಂತೆ. ಆದರೆ ಜೈಂದ್ರೋದಯ ಅಂತ ನಾವು ಕಾವ್ಯದಲ್ಲಿ ತಿಳಿಸ್ತಾರೆ, ಬಹಳ ವಿಚಿತ್ರವಾದ ಘಟನೆ ತಿಳಿಸ್ತಾರೆ. ಆ ಎತ್ತು ಸರ್ವಮೂಲಗಳನ್ನ ತನ್ನ ಮೇಲೆ ಹೊತ್ತುಕೊಂಡು ಶ್ರೀಮದಾಚಾರ್ಯರ ಜೊತೆಗೆ ಬದರಿಗೆ ಹೋಯಿತು ಅಂತನ್ನೋ ಅತ್ಯಪರೂಪವಾದ ದಾಖಲೆಯನ್ನು ಜೈಂದ್ರೋದಯದಲ್ಲಿ ತಿಳಿಸ್ತಾರೆ. ಅಂಥ ಎತ್ತು ಟೀಕಾಕೃತ್ಪಾದರಾಗಿ ಅಕ್ಷೋಭ್ಯ ತೀರ್ಥರ ಶಿಷ್ಯರಾಗಿ ಬರ್ತಾರೆ.
ಅನ್ನೋದಕ್ಕಾಗಿ ಆ ಮಹಾನುಭಾವರ ಮೇಲೆ ಕರುಣೆಗಾಗಿ ಅಕ್ಷೋಭ್ಯ ತೀರ್ಥರ ಮೇಲಿನ ಕರುಣೆಯಿಂದ ಶ್ರೀಮದಾಚಾರ್ಯರು ಸಾಕ್ಷಾತ್ತಾಗಿ ಬಂದು ವಂಶರಾಮ ಪ್ರಸನ್ನ ವಿಠಲರನ್ನ ಪೂಜೆ ಮಾಡಿ, ಯಾಕೆಂದರೆ ಅನುಸಂಸ್ಥಾನಕ್ಕೆ ಈ ವಂಶರಾಮನನ್ನ ಕೊಟ್ಟು ಕಳಿಸ್ತಾರೆ. ಅದೇ ದಿಗ್ವಿಜಯ ರಾಮ ಅಂತ, ಅಂದ್ರೆ ವಿಜಯವನ್ನ ಕೊಡ್ತದಂತೆ ಆ ಅನುಸಂಸ್ಥಾನಾಧಿಪತಿಗಳಿಗೆ ಅನ್ನೋದಕ್ಕಾಗಿ ಅದನ್ನು ಪೂಜೆ ಮಾಡಿ ಹೋದರು ಅಂತ ಅನ್ನೋ ಅತ್ಯದ್ಭುತವಾದ ಇತಿಹಾಸಗಳನ್ನು ತಿಳಿಸ್ತಾರೆ. ಶ್ರೀಪಾದರಾಜರು ತೂಗಿರೋ ರಾಮನ, ತೂಗಿರೋ ವ್ಯಾಸನ, ತೂಗಿರೋ ವಿಠಲನ್ನ ಅಂತ ಹೇಳಿ ಶ್ರೀಮದಾಚಾರ್ಯರ ಕರಾರ್ಚಿತ ಈ ಇಪ್ಪತ್ತೆಂಟು ಪ್ರತಿಮೆಗಳ ಸ್ತೋತ್ರವನ್ನು ಮಾಡ್ತಾರೆ. ಪುರಂದರದಾಸರು ಅತ್ಯದ್ಭುತವಾದ ವರ್ಣನೆಯನ್ನು ಮಾಡ್ತಾರೆ. ಪ್ರತಿನಿತ್ಯ ನೀವು ಹಾಡು ಕೇಳ್ತೀರಿ. ಮಧ್ವರಾಯರ ದೇವತಾರ್ಚನೆಯ ಪ್ರಸಿದ್ಧ ರಘುನಾಥರು ಪೂಜಿಸುವ ಸೌವ, ತುಂಬಾ ಅದ್ಭುತವಾದ ಹಾಡುಗಳವು. ಹೀಗೆ ಮಹಾ ಮಹಾನುಭಾವರಿಂದ ಸ್ತುತರಾದ ಯತಿಗಳು, ಸ್ತುತವಾದ ಪ್ರತಿಮೆಗಳು, ಇವುಗಳನ್ನ ಈ ಪ್ರತಿಮೆಗಳ ಸ್ತುತಿಯನ್ನ ಸತ್ಯಸಂಧತೀರ್ಥ ಶ್ರೀಪಾದಂಗಳವರು ಮಾಡಿದ್ದಾರೆ. ಪ್ರತಿಯೊಬ್ಬರೂ ಮೂರು ಹೊತ್ತು ತಪ್ಪದೆ, ಬಹಳ ಶ್ಲೋಕಗಳಿಲ್ಲ, ಬಹಳ ಶ್ಲೋಕಗಳಿಲ್ಲ. ನೀವು ಊಟ ಆದ್ಮೇಲೆ ಮಾಡಬಹುದು, ರಾತ್ರಿ ಮಾಡಬಹುದು, ಸ್ತ್ರೀಯರು ಮಾಡಬಹುದು, ಎಲ್ಲರೂ ಮಾಡಬಹುದು ಸ್ತೋತ್ರವನ್ನ. ಏ ಮೂರು ಹೊತ್ತು ತಪ್ಪದೇ ಆ ಪ್ರತಿಮೆಗಳ ಸ್ತೋತ್ರವನ್ನ ಮಾಡಿ ನೋಡಿ, ನಮ್ಮ ನಿಮ್ಮ ಜೀವನದಲ್ಲಿ ಏಳಿಗೆ ಎಷ್ಟು ಮೇಲಕ್ಕೆ ಹೋಗ್ತದೆ ಅಂತ ಅನ್ನೋದಕ್ಕೆ ನಾವೇ ಸಾಕ್ಷಿಯಾಗ್ತೇವೆ ಅಂತನ್ನೋ ಅಪರೂಪವಾದ ಈ ವಿಷಯವನ್ನು ತಿಳಿಸ್ತಾ, ಈ ವಿಷಯ ಹೇಳೋದಕ್ಕಾಗಿ ನನಗೆ ತಿಳಿಸಿದ ವಿದ್ಯಾಧೀಶಾಚಾರ್ಯರು, ನಿಜವಾಗಿ ಅವರ ಸ್ಮರಣೆಯನ್ನು ಈಗ ಮಾಡಬೇಕು. ಎಲ್ಲಿ ನನಗೆ ನೆನಪಿಲ್ಲ, ಚಾತುರ್ಮಾಸ್ಯದ ಸಂದರ್ಭ ದೇವರ ದರ್ಶನವನ್ನು ಮಾಡಿಕೊಂಡು ನಮ್ಮಷ್ಟಕ್ಕೆ ನಾವು ಬಂದು ನಮ್ಮ ರೂಮಲ್ಲಿ ಕುಳಿತುಕೊಂಡಿದ್ವಿ. ಕುಳಿತುಕೊಂಡಾಗ ವಿದ್ಯಾಧೀಶಾಚಾರ್ಯ ಬಂದರು. ನಾನು, ನಮ್ಮ ಮಿತ್ರರು ಜಯತೀರ್ಥಾಚಾರ್ಯ ಪುರಾಣಿಕ್ ಮತ್ತು ಶ್ರೀನಿವಾಸ ತೀರ್ಥಾಚಾರ್ಯ, ಸಾಮಾನ್ಯ ಜೊತೆಗೆ ಇರೋದು ನಮ್ಮದು. ಹೀಗಾಗಿ ಒಂದು ಕಡೆಗೆ ಬಂದು ಕೂತ್ಕೊಂಡ್ಬಿಟ್ರೆ ಆಕಸ್ಮಿಕವಾಗಿ ಅಲ್ಲಿ ವಿದ್ಯಾಧೀಶಾಚಾರ್ಯ ಬಂದು, ಯಾಕೆ ಇಲ್ಲಿ ಕೂತಿದ್ದೀರಿ ಅಂತಂದ್ರು. ದೇವರ ಪೂಜೆ ಶುರುವಾಗಿದೆ, ಇಲ್ಲ ದರ್ಶನ ಮಾಡ್ಕೊಂಡು ಬಂದಿದ್ದೇವೆ. ಇಲ್ಲ ಹಾಗೆಲ್ಲ ಅನ್ಬಾರ್ದು, ಹೋಗ್ಬೇಕಲ್ಲಿ ಕೂಡ್ಬೇಕು ಅಂತಂದ್ರು. ಇಲ್ಲ, ಹಿರಿಯ ಪಂಡಿತರೆಲ್ಲ ಇದ್ದಾರೆ, ನಮ್ಗೆ ಕೂಡ್ಲಿಕ್ಕೆ ಅವಕಾಶ ಇರೋದಿಲ್ಲ, ಸಂಕೋಚ ಆಗ್ತದೆ ಅಂತ ಹೇಳಿದ್ರು. ಹೇಳಿದಾಗ ಒಂದು ಮಾತು ಹೇಳಿದರೆ ಅವತ್ತು ನಮಗೆ, ಸಂಕೋಚ ಪಟ್ಕೊಳ್ಬೇಡಿ ಅಂತ ಹೇಳಿ ಮುಂದೆ ಹೋಗಿ ಕೂಡೋದಲ್ಲ, ನೀವೆಲ್ಲಿ ಕೂಡ್ಬೇಕು ಅಂತ ನಾವೇನು ಹೇಳಬೇಕಾಗಿ ನಿಮಗೆ ಗೊತ್ತು ಎಲ್ಲಿ ಕೂಡ್ಬೇಕು ಅಂತ. ಅಲ್ಲಿ ಹೋಗಿ ಕೂತ್ ಕೂಡ್ರಿ, ನಿಮಗೆ ಯಾರೂ ಎಬ್ಬಿಸೋದಿಲ್ಲ, ಕೂಡ್ಬೇಕು ನೀವು ಅಂತ ಆದೇಶದ ರೂಪದಲ್ಲಿ ಅವರು ಹೇಳಿ, ಅವತ್ತಿನಿಂದ ಇವತ್ತಿನ ತನಕ ಮಠ ಬಂದ್ರೆ ನಾವು ಮುಂದೆ ಹೋಗಿ ಕೂಡ್ಲಿಕ್ಕೆ ಮನಸ್ಸು ಬಂದಿದೆ. ಅದೇನೋ ವಿಚಿತ್ರವಾಗಿ ಬಿಟ್ಟು ಬರ್ಲಿಕ್ಕೆ ಮನಸ್ಸಾಗೋದಿಲ್ಲ, ಯಾರೂ ಎಬ್ಸೋದಿಲ್ಲ, ಆದರೆ ಹೊರಗೆ ಅಲ್ಲಿಂದ ಏಳಲಿಕ್ಕೆ ಮನಸ್ಸಾಗೋದಿಲ್ಲ, ಅಷ್ಟು ದಿವ್ಯವಾದ ದರ್ಶನ ಆಗ್ತದೆ. ಹೀಗಾಗಿ ನಮ್ಮ ಮಿತ್ರರು ಹಿರಿಯರು ಆದ ವಿದ್ವಾಂಸರಾದ ವಿದ್ಯಾಧೀಶಾಚಾರ್ಯರು ಈ ವಿಷಯವನ್ನು ಹೇಳಬೇಕು ಅಂತ ಆದೇಶ ಮಾಡಿದರು. ಮಹಾಸ್ವಾಮಿಗಳ ಆದೇಶ, ಶಶಿಧರಾಚಾರ್ಯರ ಅಪೇಕ್ಷೆ, ದಿವಾನರದು ಭೀಮಾಚಾರ್ಯ ಹೇಳಿದರು. ನಮ್ಮ ವಿನಾಯಕ್ ದೇಸಾಯಿ ಅವರು ಎರಡು ಮೂರು ಸಲ ದೂರವಾಣಿಯ ಮೂಲಕ ಸಂಪರ್ಕ ಮಾಡಿ ಇದನ್ನು ಹೇಳಬೇಕು, ಎಲ್ಲರಿಗೆ ತೋರಿಸ್ಬೇಕು ಅಂತ ಹೇಳಿದರು. ಪಿ ಪಿ ಟಿಯಲ್ಲಿ ಅದು ಹೇಗೆ ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ, ಇದು ಹೊಸದು. ಆದರೆ ನನಗೆ ಧೈರ್ಯ ಬಂದದ್ದು ಯಾಕೆ ಅಂದರೆ ಈ ಒಂದು ಫೋಟೋ ಸಿಕ್ಕದ್ದಕ್ಕಾಗಿ ನನಗೆ ಧೈರ್ಯ ಬಂದಿದೆ.
ಇದೊಂದಲ್ಲ, ಎಲ್ಲವೂ ಹಾಗೇನೇ ಇದೆ. ಹೀಗಾಗಿ ಇಂಥ ದಿವ್ಯ ಪ್ರತಿಮೆಗಳ ದರ್ಶನ ನಾವು ಮಾಡಿಕೊಳ್ತಾ ಮಹಾಸ್ವಾಮಿಗಳು ಈ ತರಹದ ಅನುಗ್ರಹವನ್ನು ನಿರಂತರ ಮಾಡ್ತಾ ಇರಲಿ. ನಾವು ಇನ್ನೊಂದು ಹೆಚ್ಚಿನ ಕೆಲಸ ಮಾಡಬೇಕೇನು ಅಂತಂದರೆ, ನಾವಿರುವ ತನಕ ಶ್ರೀಮಠದ ಸೇವೆ ನಾವು ಮಾಡ್ತಾ ಇರಬೇಕು. ಹಾಗಾದರೆ ನಾವು ನಿತ್ಯ ಏನಾದರೂ ಒಂದು ಪಾರಾಯಣ, ಯಾವುದಾದ್ರೂ ಒಂದು ನಮಗೆ ಸಂಬಂಧಪಟ್ಟದ್ದು, ನಿಮಗೆ ನಮಗೆ ಬಿಟ್ಟದ್ದು, ಶ್ರೀಮಠದ ಸೇವೆ ನಮ್ ನಾವಿರುವ ತನಕ ಆಗಬೇಕು ಅನ್ನೋದಕ್ಕಾಗಿ ಅದು ನಾವು ಸುಂದರಕಾಂಡವೋ, ವಿಷ್ಣು ಸಹಸ್ರನಾಮವೋ, ಅಥವಾ ಇನ್ನೂ ಸಣ್ಣದೋ ಯಂತ್ರೋದ್ಧಾರಕ ಸ್ತೋತ್ರವೋ, ಯಾವುದೂ ಬೇಡ, ಅಷ್ಟಾಂಗ ಶ್ರೀಮೂರ್ತಿ ಸ್ತುತಿ, ಯಾವುದೋ ಒಂದು ಸ್ತೋತ್ರದ ಪಾರಾಯಣವನ್ನು ಮಾಡಿ ಶ್ರೀಮಠದ ಸೇವೆಯನ್ನು ಮಾಡುವ ಸೌಭಾಗ್ಯವನ್ನು ನಾವೆಲ್ಲ ಪಡೆಯೋಣ ಅಂತ ಹೇಳ್ತಾ, ಸಮಯ ಹೆಚ್ಚು ತೆಗೆದುಕೊಂಡದ್ದಕ್ಕಾಗಿ, ಬಹಳ ತೆಗೆದುಕೊಂಡದ್ದಕ್ಕಾಗಿ ಕ್ಷಮೆಯನ್ನ ಯಾಚನೆ ಮಾಡ್ತಾ, ಅಸ್ಮದ್ ಗುರುವಂತರ್ಗತ ತಾತ್ವಿಕ ದೇವತಾಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣ ಅರ್ಪಣ.
ಶ್ರೀ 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 ಉತ್ತರಾದಿ ಮಠಕ್ಕೆ.